Hi friends, good morning. Shashi from Davanagere. Welcome to my YouTube channel DV Shashi. ನಮ್ಮ SLC friends ಎಲ್ಲ ನಾವೆಲ್ಲ ಗ್ರೂಪ್ ಮಾಡಿದ್ವಿ, ಆಮೇಲೆ ಎಲ್ಲರೂ ಮೀಟಪ್ ಮಾಡಿದ್ವಿ. ಹಾಗೆ ಸ್ಕೂಲಿಗೆಲ್ಲ ಹೋಗಿರೋ ವಿಡಿಯೋ ನೋಡ್ತಿರಲ್ಲ, ಸೊ ಅದ್ರ ಕಂಟಿನ್ಯೂ ವಿಡಿಯೋನೇ ಇದು. ಎಲ್ಲರೂ ಸೇರಿದ್ವಲ್ಲ, ಅದಾಗಿ ಒಂದು 20 ಡೇಸ್ ಆಯಿತು ಮನೆ ಮಟ್ಟಿಗೆ. ಅದಾದಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ಈ ವಿಡಿಯೋನ SLC ಗ್ರೂಪಿಂದ ವಿಡಿಯೋ ಮುಗಿಯುತ್ತಲ್ಲ, ಆಮೇಲೆ ಕಂಟಿನ್ಯೂ ವಿಡಿಯೋನ ಹಾಕ್ತೀನಿ. ಸೊ ನಮ್ಮ ಫ್ರೆಂಡು ನಮ್ಮ ಜೊತೆಗೆ ಓದಿರೋರು ಚಂದ್ರಕಲಾ ಅಂತೇಳಿ. ಸೊ ಅವ್ರ ಶಾಪ್ ಇಲ್ಲೇ ಇದೆ ನೋಡಿ. ಒಂದೊಂದ್ಸರಿ ಹೆಂಗಾಗುತ್ತೆ ಅಂದರೆ ನಾವು ಸುತ್ತಮುತ್ತ ಇರ್ತೀವಿ, ನಮಗೆ ಗೊತ್ತಾಗಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ದೂರ. ಸೊ ಎನಿ ಟೈಮ್ 24 ಅವರ್ಸ್ ಅಲ್ಲೇ ಅಡ್ಡಾಡ್ತಾ ಇರ್ತೀವಿ, ಮೇನ್ ರೋಡ್ ಅಡ್ಡಾಡ್ತಾ ಇರ್ತೀವಿ. ಸೊ ಇಲ್ಲೇ ಶಾಪ್ ಇರೋದು ನಮಗೆ ಗೊತ್ತಿದ್ದಿಲ್ಲ. ಸೊ ಮೊನ್ನೆ ಮೊನ್ನೆ ಗೊತ್ತಾಯಿತು. ಶಾಪಿಗೆ ಮೊನ್ನೆಯಿಂದ ಕರಿತಾ ಇದ್ರು, ಒಂದ್ಸರಿ ಬರ್ರಿ ಬಂದರೆ ಚೆನ್ನಾಗಿರುತ್ತೆ ಅಂತ ಕರಿತಾ ಇದ್ರು ಚಂದ್ರಕಲಾ. ಸೊ ಈ ವಿಡಿಯೋದಲ್ಲಿ ನಮ್ಮ SLC friend ಇನ್ನೊಬ್ಬರನ್ನ ನಿಮಗೆ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
बेटा, तुमसे ना हो पाएगा।
WhatsApp group admin Narayana, Ananda, ಆಮೇಲೆ ನಂದ ಅಂತೇಳಿ. ಸೊ ಅವ್ರ ಫ್ಯಾಮಿಲಿ ಸಹ ಬರ್ತಾ ಇದೆ ಇವಾಗ. ನಮ್ಮ ಆನಂದ ಆಲ್ರೆಡಿ ಗಾಡಿ ಬರ್ತಿದ್ದಾನೆ, ಈಗ ಅವನು ಪಿಕಪ್ ಮಾಡ್ಕೊಂಡು ಇಲ್ಲಿಂದ ಹೋಗೋದು. ಭಾಳ ದೂರ ಏನಿಲ್ಲ. ಸೊ ನಮ್ಮ ಮನೆಯಿಂದ ಸ್ವಲ್ಪ ದೂರ, ಇದ್ರ ದಾಟಿದ್ವಿ ಅಂದರೆ ಅವ್ರ ಶಾಪ್ ಇರೋದು. ನಿಮಗೆ ಹೊಸ ಫ್ರೆಂಡು ನಮ್ಮ ಜೊತೆ ಓದಿರೋರು ಚಂದ್ರಕಲಾ ಅಂತೇಳಿ ವಿಡಿಯೋದಲ್ಲಿ ನೋಡಂತ್ರಿ. ಅವ್ರದ್ದೊಂದು ಶಾಪ್ ಇದೆ. ಶಾಪ್ ಎಲ್ಲಿ ಬರುತ್ತೆ ಏನೋ ನಮಗೆ ಡೀಟೇಲ್ ಹೇಳ್ತೀನಿ. ಸೊ ಬನ್ನಿ ಹೋಗೋಣ. Free ಜ್ಯೂಸ್ ಕುಡಿಯೋಣ ಅಂತ ಬೆಳಗ್ಗೆ ಮಾತಾಡಿದ್ದೀವಿ ಅಂದರೆ ಗ್ರೂಪಲ್ಲಿ ಒಂದು 20-25 ನಿಮಿಷ ಮಾತಾಡಿದ್ದೀವಿ. ಎಷ್ಟೊಂದು 5-6 ಜನ ಸರ್ಕೊಂಡು ಏನೋ ಮಾತಾಡಿದ್ದೀವಿ. ಎಷ್ಟು ನಕ್ಕಿದ್ದೀನಿ ಅಂದರೆ ಎಷ್ಟೋ ವರ್ಷ ಆದಮೇಲೆ ನಕ್ಕಿದ್ದೀನಿ ಅಂತ ಅನ್ಸಂಗಾಗ್ಬಿಡ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ವಿಡಿಯೋನ ಜಸ್ಟ್ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಬ್ರೋ ಹೆಲ್ಮೆಟ್ ಎಲ್ಲಿ ಅಂತ ಕೇಳೋಕೆ ಹೋಗ್ಬೇಡಿ, ನಮ್ಮ ಮನೆ ಪಕ್ಕನೇ ಇರೋದು ಶಾಪು, ಹಾಗಾಗಿ ಹಾಗೆ ಹೋಗ್ತಾ ಇದ್ದೀನಿ. ಹೋಗ ಇವನೋ ಬಂದ ಕಲಾಕಾರ, ಎಂಟ್ರಿ ಕೊಡ್ಲ, ಹಾಯ್ ಮಾಡ್ಲ ಒಂದು
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹಾಯ್. ಮೀಮ್ಸ್ ಏನು ಹಾಕಲ್ದಾಗ ಎದುರು ಬೇಡ.
ಏನು?
ಮೀಮ್ಸ್ ಅಲ್ಲ, ನಾ ವಿಡಿಯೋದಾಗೆ ಫಸ್ಟ್ ವಿಡಿಯೋದಾಗ ಮೀಮ್ಸ್ ಹಾಕಿರೋ ನೋಡಿ ಕಮ್ಮಿ ಹಾಕಲ್ಲ ಅಂತಾನೆ.
ಹಾಕ ಹಾಕ ಹಾಕ.
ಹೋಗೋಣ. ಹಾಂ ಹತ್ತ ಪ್ರಮೋಷನ್ ಮಾಡ್ಸಲ್ಲ, ಏನೋ ಮಾಡ್ಸಲ್ಲ. ಗ್ರೂಪ್ ಅಡ್ಮಿನ್ ನಾರಾಯಣ. ಸೊ ಅವ್ರದ್ದೇ ಶಾಪ್ ಇದು, ಯಶ್ ಕೆಮಿಕಲ್ಸ್ ಹಾರ್ಡ್ವೇರ್. ಪ್ರಮೋಷನ್ ಮಾಡಿ ನೋಡಿ, ಗೂಗಲ್ ಪೇ ಮಾಡೋ 1,000 ರೂಪಾಯಿ. ಎಲ್ಲೇ ಗೂಗಲ್ ಪೇ ಮಾಡೋದು 1,000 ರೂಪಾಯಿನ?
ಮಾಡಿ ಅಂತ ಹೇಳ್ಬೇಕು ನೀನು.
ಹ್ಞೂ ಲೇ, ನಾವು ಫ್ರೆಂಡ್ ಅಂಗಡಿ ಅಂತ ಹೇಳಿದೆ. ನಮ್ಮ admin, group admin Narayana. So ಇವ್ರದೇ shop. Bajaj Royal Enfield ಆಪೋಸಿಟೇ ಇರೋದು. ಕೆಮಿಕಲ್ ಹಾರ್ಡ್ವೇರ್ ಡನ್ನ ಹಾರ್ಡ್ವೇರ್. ಸೊ ಇದೇ ನಮ್ಮ ಫ್ರೆಂಡ್ ಇರೋ ಏರಿಯಾ. ಹಾಂ, ಜ್ಯೂಸ್ ಇದೇ ನಮ್ಮ ಫ್ರೆಂಡ್ ಶಾಪ್. ಇಲ್ಲಿ ಬಂದ ನೋಡಪ್ಪ ನಮ್ಮ ಕ್ಲಾಸ್ಮೇಟ್ ನಂದ. ನಂದ ನಂಜಪ್ಪ ಹಾಸ್ಪಿಟ್ಲ್ ಐತಲ್ಲ, ನಂಜಪ್ಪ ಹಾಸ್ಪಿಟ್ಲ್ ಪಕ್ಕನೇ ಇರೋದು ಶಾಪು. ನಮ್ಮ 21 ವರ್ಷ ಆದ್ಮೇಲೆ ಭೇಟಿಯಾಗಿರೋದು. ಇರೋ ನಮ್ಮ ಫ್ರೆಂಡ್ ಚಂದ್ರಕಲಾ ಅಂತೇಳಿ.
ಅವನೆಲ್ಲಿ ಅಧ್ಯಕ್ಷ? ಅವನೆಲ್ಲಿ ಅಧ್ಯಕ್ಷ?
ಅಲ್ಲ ನಿನ್ನೆ ಒಂದ್ಸರಿ ಟ್ರೋಲ್ ಮಾಡ್ಬೇಕು ತಡಿಯಮ್ಮ ನಿನಗೆ. ನೀ ನಮ್ಮನ್ನು ಮಾತಾಡ್ಸಂಗಿಲ್ಲಲ್ಲಮ್ಮ, ನೀನು ಮಾತಾಡ್ಸಂಗಿಲ್ಲ ಬೇರೆ ಅಂತ. ನೀವು ಎದಕ್ಕೆ ತಾಮ್ರ ಕೇಳಿದ?
ಆರಾಮ.
ಹಾಂ,
ಬಂದಾಗ ನಾನೇ ಕೇಳಿದ್ರೆ ನೀ ಚಂದ್ರಕಲಾ ಅಲ್ಲ.
ಅಂತ ಇವಳಿಗೆ.
ಇವಳೇ ಕೇಳಿದಾಳೆ ನನಗೆ, ನೀನ್ ಚಂದ್ರಕಲಾ ಹೌದಾ ಅಂತ ಕೇಳಿದ್ರು. ಹಾ ಹೌದು, ಆದ್ರೆ ಇವ್ಳು ನನಗೆ ವೇಟ್ ಮಾಡಿ ನೋಡಿದಾಳೆ, ನಾನು ತುಂಬಾ ಸತಿ ನೋಡಿದ್ದೀನಿ.
ನಿನಗೆ
ಇವ್ಳು ಯಾಕೆ ಹಿಂಗೆ ನೋಡ್ತಿದಾರಲ್ಲ ಅಂತ ನಾನು ಸುಮ್ಮನೆ ಇದ್ದಾಳೆ.
ಅಲ್ಲ ಒಂದು ಹಣ್ಣು ಹೊಡ್ಯಾಕಲ್ಲ, ಯಾಕೆ ಹಿಂಗೆ ನೋಡಕತ್ತೀಯ ಅಂತೇಳಿ.
ಹೊರಗಡೆ ಕಾಯ್ಬೇಕಾಗಿತ್ತ.
ಜ್ಯೂಸ್ ಅಲ್ಲಿ ಬಂದಾಗ ಜ್ಯೂಸ್ ಕುಡಿಬೇಕು, ನಮ್ಮ ಹೋಟ್ಲಿಗೆ ಬಂದಾಗ
ಬಜಿ ತಿನ್ಬೇಕು, ಬಜಿ ತಿನ್ಬೇಕು.
ತಗೊಳ್ರಮ್ಮ. ಸೆಲ್ಫಿ ಸಮಯ
ಚಂದ್ರಕಲ್ ಒಂಚೂರು ಹಂಗೆ.
ಅವಳಿಗೊಂದು ಕೊಡ,
ಅಲ್ಲ, ಓನರ್ ನಿಂತ್ಕೋಬೇಕು.
ಇಲ್ಲ ಇಲ್ಲ ಪರವಾಗಿಲ್ಲ, ನನಗೆ ಬೇಡ.
ಶಾಪ್ ಇದು.
ನಮ್ದೇ ಕಣ.
ಏ ಒಂದು ಇದನ್ನು ಕೊಡಮ್ಮ ಗ್ಲಾಸ್, ನನಗೆ ಭಾಳ ಆಗತ್ತೆ.
ವ್ಯಾಪಾರ ಮಾಡ್ತಾರ ಅವ್ರೀಗ.
ಯಾಕೆ ಅವಾಗ ಅಮೌಂಟ್ ಕೊಟ್ಟಾಗಿಯಲ್ಲ.
ಬಾ ಆಯ್ತು ಬಾ.
ವಿಶೇಷ ಎಲ್ಲರೂ.
ಅವಳು ಬರ್ಲಿ ತಡೀರ.
ಜೈ ನೀ ಬರ್ತೇನಮ್ಮ? ಏ ಮಸ್ತ್ ಐತಿ ಜ್ಯೂಸ್, ಸಖತ್ತೈತಿ. ನಿಮ್ಮ ತಮ್ಮ ಎಲ್ಲ ಚೆಕ್ ಮಾಡಿದ ಕ್ಯಾಮ್ರಾ.
ನಾ ಮ್ಯಾಂಗೋ ಜ್ಯೂಸ್ ಕುಡಿಯಲ್ಲ ಅಂತ
ನಮಗೆ ಮ್ಯಾಂಗೋ ಜ್ಯೂಸ್ ಕೊಡು.
ಅಲ್ಲ ನೀನು ಮ್ಯಾಂಗೋ ಜ್ಯೂಸ್ ಕುಡಿಯೋಲ್ಲ, ನಮಗೆ ಕುಡಿಸಕತ್ತೀಯ.
ನನಗೆಲ್ಲ ನೋಡಿ ನೋಡಿ ಇದಾಗ್ಬಿಟ್ಟೈತೆ ಅದು.
ನಮಗೆ ಗ್ರೇಪ್ಸ್ ಎಲ್ಲ ಕೊಡ್ಬೋದ್ರಿತ್ತ ಮತ್ತೆ.
ಇಲ್ಲಿದ್ದ ಇದ್ದು ಅಲ್ಲೇ ಸಾಕಾಗ್ಬಿಡೋದು ನಮಗೆ.
ಹಾ
ಹೋಗ್ಲ ಬಜಿ ತಿಂದು ತಿಂದು ಇದು ನಮಗೆ ಸಾಕಾಗಿರ್ತೈತೆ. ಅವ್ರವ್ರ ಫೀಲ್ಡ್ನಾಗ ಅವರಿಗೆ ಬೇಜಾರಾಗೋಗ್ತದೆ. ಅದಕ್ಕಲ್ಲ ಒಂದೆರಡು ಚಪಾತಿ ಬೇಕಂತೀನಿ.
ಚಪಾತಿನಾ ಚಪಾತಿನಾ?
ಚಪಾತಿ ಕೊಟ್ರೆ ಹಚ್ಕೊಂಡ್ ತಿಂತಾನಂತ. ಅಲ್ಲ ಇಲ್ಲೇ ಹೋಟ್ಲ್ ಐತೆ ಪಕ್ಕಕ್ಕೆ, ಇಲ್ಲೇ ಪಕ್ಕಕ್ಕೆ. ನೆಕ್ಸ್ಟ್ ಟೈಮ್ ಬಂದಾಗ ಚಪಾತಿ ಆರ್ಡ್ರ್ ಮಾಡು ಪಕ್ಕದ.
ಸೇಮ್ ಹಂಗೆ ಇರೋದು, ಸೀಕರ್ಣಿ ಇದ್ದಂಗೆ ಇರೋದು.
ಅದೇ BFP.
ನೀವು ಹೊಸ ಹೆಸರು ಇಡ್ತಾಳೆ
ಅದೇ VIP.
Video ಮಾಡ್ಕೊಳ.
ಕುಡಿಯಮ್ಮ,
ಇಲ್ಲ, ನನಗೆ ಕಲೆಗೆ ತಿಲ್ಲದ.
ಆ್ಯಕ್ಟಿಂಗ್ ಮಾಡು. ಆಯ್ ಎಷ್ಟು ಡವ್ ಮಾಡ್ತಾಳಪ್ಪ ಶಿವ ಶಿವ.
ನೀನು ಡೌರಾಜ.
ಅಲ್ಲ ನಂದ ಚಂದ್ರಕಲಾ ಚಮಚ ಕೊಡಮ್ಮ ಇಲ್ಲಿ ಹಿಂಗೆ ಹಿಡ್ಕಂತೀವಿ, ವೇಸ್ಟ್ ಆಕತ್ತಿ, ಭಾಳ ವೇಸ್ಟ್ ಆಗತ್ತಲ್ಲ ನೋಡಿಲ್ಲ.
ಐತ್.
ಹಿಂಗೆ ಹಿಡ್ಕ ನೀನು ಏನ ವೇಸ್ಟ್ ಮಾಡಕತ್ತಿ, ವೇಸ್ಟ್ ಆಗಬಾರ್ದು.
ಹೌದು. ಹ್ಮ್.
ನಾಳೆ ಹಿಂಗೆ ನೋಡಕತ್ತೀರಿ?
ಎಣ್ಣೆ ಅಲ್ಲ ಅದು.
ಏನಿಲ್ಲಪ್ಪ, ನೀವು ಮಾತಾಡಕತ್ತಿರಲ್ಲ, ನೋಡಕತ್ತೀನಿ.
ಚಮಚ ಮಾಡಿ ಹಿಂಗೆ ಗೋಚ್ಕೊಂಡ್
ಚಮಚ ಚಮಚ
ಏ ಬೇಡ ಸುಮ್ಮನೆ, ಅಲ್ಲ ಸುಮ್ಮನೆ ವೇಸ್ಟ್ ಆಗತ್ತಲ್ಲ ಅಂತ
ಫುಲ್ ಶಾಪ್ ಅಷ್ಟು ವಿಡಿಯೋ ಮಾಡು.
ಮಾಡೇನಲ್ಲ ಬರತ್ನಾಗ
ಶಶಿ ಅಷ್ಟು ಕ್ಲೀನಾಗಿ ವಿಡಿಯೋ ಮುಂದ್ಗಡೆ ನೇಮ್ ನೇಮ್ ಮಾಡು, ನೇಮ್ ಮಾಡು.
ಗೂಗಲ್ ಪೇ 2000 ರೂಪಾಯಿ ಮಾಡು ಫಸ್ಟು. ಅಲ್ಲ ನಾವೆಲ್ಲ ಕರೆಕ್ಟಾಗಿ ಜ್ಯೂಸ್ ಕುಡಿದು ಬಿಟ್ಟಿವಿ. ನಂದ ಈ ಪೈಪ್ನು ಬಿಟ್ಟಿಲ್ಲ, ಹಂಗೆ ಕಡ್ದಾಳೆ ಲೆಕ್ಕ ಹಾಕು. ಪೈಪ್ನು ಬಿಟ್ಟಿಲ್ಲಲ್ಲಮ್ಮ, ಹಂಗ ಕಡಿಯೋದು ಹಂಗ ನೋಡಿದ್ರೆ ಒಳಗೆ ಒಂದು ಹನಿ ಏನಾರ ಜ್ಯೂಸ್ ಕಡ್ದತನು
ಬಿಡು, ಪೇಪರ್ ತಿಂತೀನಿ.
ಅಲ್ಲ.
ಇದೆಲ್ಲ ಹಾಕ್ಬೇಡ, ಇದೆಲ್ಲ ಹಾಕ್ಬೇಡ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇದೆಲ್ಲ ಹಾಕ್ಬೇಡ.
ಹೇಳಿ ಮತ್ತೆ ಸಮಾಚಾರ ಚಂದ್ರಕಲಾ
ಚಂದ್ರಮ್ಮ ತಗೊಂಡಿದ್ದೀರಾ? ಚಂದ್ರಮ್ಮ ಫೋನ್ ತಗೊಂಡಿದ್ದೀರಾ?
ಏನ
ಫೋನ್ ನಂಬರ್ ಐತಿ, ಅವಳು ಆಡ್ ಮಾಡ್ಬೇಡ ಅಂತ.
ನಮ್ಮ ಕಾಲ್
ಯಾರ್ದು? ಶಂಕರಮ್ಮನ?
ಆಯ್ತಾ ನಂಬರ್
ಏ ರೂಪಾ CR.
ನೋಡ.
ಹಾಂ ಮತ್ತೆ ನಾನು ತಿರುಗಲೆ ಕಡೆಗೆ, ತಿರುಗಲೆ ಕಡೆಗೆ.
ಕುತ್ಕೊಳ್ರ
ಹಾಂ ಎಲ್ಲರೂ ಹಣ್ಣು ಹಿಡ್ಕೊಳ್ರ, ಎಲ್ಲರೂ ಹಣ್ಣು ಹಿಡ್ಕೊಂಡು ಹೋಗ್ಬಿಡ್ತೇವೆ ಬಿಡು.
ತಗೊಂಡು ಹೋಗ್ಬಿಡೋಣ.
ಇದು ದಾಳಂಬ್ರಿ 200 ಇದು.
ಬೇಡ, ಇದು 80 ಜಾಸ್ತಿ ಅಲ್ಲ,
ಏನು ಒಂದಕ್ಕ?
ಅಲ್ಲ ಅಲ್ಲ KG
KG 280.
ಏ ಬೇಡ, ಏ ಬೇಡ.
ಬೇಡಮ್ಮ ಪ್ಲೀಸ್.
ಯಾಕೆ ಬೇಡ?
ಒಂದ್ಸತಿ ಇದೇ ಫಸ್ಟ್ ಬಂದದ್ದು. ಶಶಿ ಆಗ್ಲಿ ಆನಂದ್ ಆಗ್ಲಿ ಎಲ್ಲರೂ ಬಂದಿದ್ದಾರೆ.
ಅಲ್ಲ, ನಾವು ಪ್ರತಿ ಸಾರಿ ಬರ್ತೀವಿ, ಪ್ರತಿ ಸಾರಿ ನಾವು ಪ್ರತಿ
ಅವನು ಇವಾಗ
ಅಯ್ಯೋ
ಸಾರಿ ಬರ್ತೀವಿ, ಪ್ರತಿ ಸತಿನೂ
ಬೇಡ.
ಹಂಗಂದ್ರೆ ನೀವು ಫಸ್ಟ್ ಬಂದಿರಲ್ಲ, ನಿಮ್ದು ಬೇಡ, ನಾವು ಎರಡನೇ ಸರಿ ಬಂದ
ಬಂದಾಗ ಅಲ್ಲ, ಆದ್ರೆ ಅರ್ಧ ತಗೋ, ಫುಲ್ ಬೇಡ.
ಆಗ್ಲಿ ಆಗ್ಲಿ ಸುಮ್ಮನೆ
ಬೇಡ.
ಅಲ್ಲ ಕಣೆ, ಅರ್ಧ ಬೇಡ
ಕಂಟಿನ್ಯೂ ಗುದ್ದಾಡ್ರಿ ಗುದ್ದಾಡ್ರಿ.
ಪ್ಲೀಸ್.
ಅಲ್ಲ ಕಣೆ, ಮತ್ ನೆಕ್ಸ್ಟ್ ಟೈಮ್ ಬರಲ್ಲ ಅವ್ರು ಯಾರು ಹಂಗ್ ಮಾಡಿದ್ರು.
ಏ ನಾ ಬರ್ತೇನಪ್ಪ, ನನ್ನ ಲೆಕ್ಕ ಹೋಗ್ಬೇಡ, ನಂದು ಬಿಟ್ಬಿಡು, ನಾ ಫ್ರೀನೇ ನಂದು.
ಏ ಬೇಡ ನಾರಾಯಣ, ಏ ಬೇಡ ನಾರಾಯಣ.
ಏನಂತೆ?
ಸೊ ಒಳಗಡೆ ಎಲ್ಲ ಕುತ್ಕೊಂಡಿವಿ. ಒಳಗಡೆ ಏನು ಗೊತ್ತಾ, ಬಿಸ್ನೆಸ್ ಏರಿಯಾ ಅಲ್ಲ, ಸೊ ಹಂಗಾಗಿ ಭಾಳ ಕುತ್ಕೊಂಡು ಹೋಗ್ತಾರೆ. ಒಳಗಡೆ ಕುತ್ಕೊಂಡ್ರೆ ನೆಕ್ಸ್ಟ್ ಕಸ್ಟಮರ್ಗಳು ಬರಲ್ಲ. ಯಾಕಂದರೆ ಮೇನ್ ಏನಪ್ಪ ಅಂದರೆ ಬಿಸ್ನೆಸ್ ಅಂದರೆ ಇಲ್ಲಿ ಹಾಸ್ಪಿಟ್ಲ್ ಇದೆ, ಸೊ ಫುಲ್ ಹೆವಿ ಅಂದ್ರೆ ಕ್ರೌಡ್ ಸರ್ಕಲ್ ಇದೆ ಒಂಥರ. ಸೊ ಹಂಗಾಗಿ ನಾವೇ ಭಾಳ ಕೂತ್ಕೊಂಡಿವಿ ಅಂದರೆ ಸರಿ ಅನ್ಸಲ್ಲ ಬಿಸ್ನೆಸ್ ಏರಿಯಾಕ್ಕೆ. ಹಂಗೆ ಹೊರಗಡೆ ಬಂದಿದ್ದೀವಿ. ಒಂದು ಸಲ ಶಾಪ್ ತೋರಿಸ್ಬಿಡ್ತೀನಿ, ನಗವಾಡ ಸುಮ್ಮನೆ ಇರ್ಬೇಕು ನೋಡು. ಜ್ಯೂಸ್ ಲ್ಯಾಂಡ್.
ಇದು ಕಣ
ನಾನು ಶಾಪ್ ವಿಡಿಯೋ ಮಾಡೋಣ ಅಂದರೆ
ಶಾಪ್ರಾಜ, ಶಾಪ್ರಾಜ.
ನನ್ನ ಫ್ರೆಂಡ್ ಅಲ್ಲಮ್ಮ. ಟೈಮಿಂಗ್ಸ್ ಏನು?
Timings stop 10 o'clock.
Timing shop timings ಅಲ್ಲ, ಬೆಳಗ್ಗೆ ಎಷ್ಟು ಗಂಟೆ ಓಪನ್ನು?
ಬೆಳಿಗ್ಗೆ 9:30.
9:30, ಸಾಯಂಕಾಲ 8 o'clock.
ಇಲ್ಲ 9:30 ಇರುತ್ತೆ.
9:30 9:30. ಇದು ನಮ್ಮ ಶಾಪ್, ನಮ್ಮ ಫ್ರೆಂಡ್ ಶಾಪು. ಸೊ ಇದು ನಮ್ಮ ಫ್ರೆಂಡ್ ಶಾಪು. ಮಾಡಿ ಮಾಡಿ ಮಾಡಿ. ಸೊ ಫೈನಲಿ ಎಲ್ಲರೂ ಬಂದ್ವಿ, ಎಂಜಾಯ್ ಮಾಡಿದ್ವಿ. ಬಟ್ ಇನ್ನೂ ಸದ್ಯದಲ್ಲಿ ಇನ್ನೂ ಮೀಟಪ್ ಮಾಡೋದಿದೆ. ಸೊ ಅವಾಗ ಇನ್ನು ಸಹ ಕ್ಲಿಯರ್ ಕಟ್ಟಾಗಿ ಬರ್ತಾರೆ, ಯಾಕಂದ್ರೆ ಅವ್ರು ಬಿಸ್ನೆಸ್ ಮಾಡ್ತಾ ಇದಾರಲ್ಲ, ಸುಮ್ಮನೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಓ ಐಸ್ ಕ್ರೀಮ್ ಇಟ್ಟವ್ರೆ, ಫ್ಯಾಮಿಲಿ ತಗೊಡಿ ಅಂತ ನಾನು. ಹ್ಞೂನಮ್ಮ ಬಂದರು, ಎಲ್ಲರೂ ಬಂದರು. ನಮ್ಮ ಫ್ರೆಂಡ್ ಚಂದ್ರಕಲಾ ಅವ್ರ ಪಾಪ, ಪಾಪ ಹೆಸರು ನಿಖಿತ್, ಅವ್ರ ಹಸ್ಬೆಂಡ್ ಅವ್ರ ಹೆಸರು ಪ್ರಕಾಶ್, ಪ್ರಕಾಶ್ ನಿಖಿತ್ ಚಂದ್ರಕಲಾ.
ನಿಖಿತ್.
ಏನು ಹೇಳ್ಬೇಕಾದ್ರೆ ನಿಮ್ಮದೇ ತೆಗ್ದಿಲ್ಲ ನಾನು.
ತೆಗಿ ಇವಾಗೇನಾಯ್ತು?
ಹಾಂ ಫಸ್ಟ್ ಅವರೇ ನಮ್ಮ ಯೂಟ್ಯೂಬ್ ಚಾನಲ್ ಬಂದಿದ್ದು, ಫ್ರೆಂಡ್ ಸರ್ಕಲ್ನಾಗ ಅವ್ರದ್ದೇ ಫ್ಯಾಮಿಲಿ ಬಂದಿರೋದು.
ಬಾ ಮಾಮ, ಬಾ ಮಾಮ.
ಏ ಭಾರಿ ಬಂತ ಫಿಕ್ಸ್ ಫಿಕ್ಸ್, ಅದಿಷ್ಟೇ ಹಿಡ್ಕೊಂಡ್ ಹಾಂ ನಂದ, ಮೇಘ, ಸೋಮಶೇಖರ್.
ಬಾವ. ಮೇಘ, ಸೋಮಶೇಖರ ಚಾರಿ, ಚಾರಿ, ಸೋಮಶೇಖರ ಚಾರಿ.
ಇದೊಂದು ಫ್ಯಾಮಿಲಿ, ಇದೊಂದು ಫ್ಯಾಮಿಲಿ. ಅಂದರೆ ಮೊನ್ನೆ ಯಾರೊಬ್ರು ಕೇಳಕತ್ತಿದ್ರು ನಿಮ್ಮ ಫ್ರೆಂಡ್ಸ್ ಸರ್ಕಲ್ದು ಫ್ಯಾಮಿಲಿ ತೋರ್ಸು ಅಂತೇಳಿ. ಅವ್ರಿಗೆ ಕಂಫರ್ಟ್ ಆಗ್ಬೇಕು ತೋರ್ಸೋಕ್ಕೆ, ಅವ್ರಿಗೆ ಕಂಫರ್ಟ್ ಆಗ್ಬೇಕು.
ಈಗ ಅನ್ಫಟ್
ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಏನು ಮಾಡೋಣ ಹೇಳು. ಸೊ ಹಂಗೆ ತೋರಿಸಿದಿಲ್ಲ, ಫಸ್ಟ್ನೇ ವಿಡಿಯೋ ಮಾಡಿದ್ದೀವಿ. ಇದು ಹಿಂಗೆ ನಮ್ಮೊಂದು ತೋರ್ಸ್ಬೇಕಂದ್ರೆ ಹಿಂಗೆ ಹಿಡ್ಕೋಬೇಕು ಅಷ್ಟೇ.
ಸೊ ಇವಾಗ ನಮ್ಮ ಫ್ರೆಂಡ್ನೆಲ್ಲ ಮಾತಾಡ್ಸ್ಕೊಂಬಂದ್ವಿ. ಇನ್ನು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಒಂದು 10 ನಿಮಿಷ ಮಾತಾಡ್ಕೊಂಡು ಮನೆಗೆ ಹೋಗೋದು. ಇವಾಗ ನಮ್ಮ ದುರ್ಗಾಂಬಿಕಾ ಸ್ಕೂಲಿಗೆ ಬಂದೀವಿ. ಇದು ನಿಟ್ಟಳ್ಳಿ ದುರ್ಗಾಂಬಿಕಾ ಸ್ಕೂಲು, ಓಬಳ ನರಸಿಂಹಸ್ವಾಮಿ ಸಾರ್ವಜನಿಕ ವಿದ್ಯಾರ್ಥಿ ನಿಲಯ.